ಅಂತೇಳಿ ಪ್ರಾರಂಭ ಮಾಡಿದೆ. ಇದು ಸುಮಾರು 1 ಎಕರೆ ಚಿಲ್ಲರೆ. ಆ ಪಾರ್ಕ್ ಮಾಡೋದು ನಮ್ಮ ಯೂನಿಯನ್ ಒಕ್ಕೂಟದಿಂದ. ಆ ಪಾರ್ಕ್ ಮೇಂಟೆನೆನ್ಸ್ ಇವತ್ತು ನಮ್ಮದೇ. ಈ ಜಾಗದಲ್ಲಿ ಬಿಲ್ಡಿಂಗ್ ಕಟ್ಟುವಾಗ ಒಕ್ಕೂಟದಿಂದ ಏನು ದುಡ್ಡು ಕೊಟ್ಟರು ನೋಡಿ. ಮೀಟಿಂಗ್ ಅಲ್ಲಿ ನಮ್ಮ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮೀಟಿಂಗ್ ಮಾಡ್ಬೇಕಂದ್ರೆ 6 ತಿಂಗಳಿಗೋ, 3 ತಿಂಗಳಿಗೋ, ವರ್ಷಕ್ಕೋ ಒಂದ್ಸಾರಿ ಚೌಟ್ರಿಗೆ ಹೋಗ್ತಾ ಇದ್ವಿ. ನೆನಪಿದೆಯಾ ಅಲ್ಲಿ ಅರಮನೆಗೆ ನೋಡ್ರಿ? ಇದನ್ನು ಕಟ್ಟಬೇಕಾದ್ರೆ ದುಡ್ಡು ನಮಗೆ ಒಕ್ಕೂಟದಿಂದ ಕೊಟ್ಟು ದುಡ್ಡು ಸಾಕಾಗ್ಲಿಲ್ಲ. ನಾನು ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘ ಅಧ್ಯಕ್ಷರು, ಕಾರ್ಯದರ್ಶಿ ಮೀಟಿಂಗ್ ಮಾಡಿ, ಈ ಮೀಟಿಂಗ್ ಅಲ್ಲಿ ನಾವೇ ಮಾಡ್ಕೊಳ್ಳೋಣ, ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ನಿಮ್ಮ ಲಾಭಾಂಶ ಏನಿದೆ ಅದು ನೋಡಿಕೊಂಡು ಸಹಕಾರ ಕೊಡಿ ಅಂತ ಕೇಳಿದೆ ನಾನು. 40 ಲಕ್ಷ ಕೊಟ್ಟರು ಇದಕ್ಕೆ. ಇಲ್ಲಿ ಮೀಟಿಂಗ್ ಅಲ್ಲಿ ಏನ್ ಮಾಡ್ತಾ ಇದ್ದೀನಿ, ಇದು ಒಕ್ಕೂಟದ ಸರ್ಕಾರ ದುಡ್ಡಲ್ಲ, ಇದು ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘ ಅಧ್ಯಕ್ಷರು, ಕಾರ್ಯದರ್ಶಿ ಕೊಟ್ಟಂತ ದುಡ್ಡು. ಹೌದಾ ನಾರಾಯಣಗೌಡ್ರೆ? ನೀವು ಕಾರ್ಯದರ್ಶಿ ಅವಾಗ, ಹೌದು ಮುನ್ರಾಜ್? ಎಲ್ಲರೂ ಲಕ್ಷ, 50,000, 25,000 ಹಿಂಗ್ ಕೊಟ್ಟಿದ್ದು 40 ಲಕ್ಷ ಆಯ್ತು. ಈ 40 ಲಕ್ಷ ಮೀಟಿಂಗ್ ಹಾಲ್ ಮಾಡಿದೆ, ಮೀಟಿಂಗ್ ಹಾಲ್ ಮಾಡಿದೆ ಇದು. ಇದಾದ್ಮೇಲೆ ಮೇಲೆ ಒಂದು ಫ್ಲೋರ್ ಇದೆಯಲ್ಲ, ಆ ಫ್ಲೋರ್ಗೆ ಹೋದಾಗ ನಾನು ಅವತ್ತು MLA ಆಗ್ಬೇಕು ಅಂತ ಪ್ರಯತ್ನ ಮಾಡಿದ್ದೆ. MLA ಆಗ್ಬೇಕು ಅಂತ ಹೊರಟಿದ್ದೆ. ನನಗೆ ಮಾಲೂರಲ್ಲಿ 30-40 ಸೈಟ್ ಇಲ್ಲ. ಇಲ್ಲಿ ಬಂದ್ರೆ ಯಾರನ್ನ ಸ್ನೇಹಿತರ ಮನೆಗಳಲ್ಲಿ ಹೋಗಿ ಕೂತ್ಕೊಂತ ಇದ್ದೆ ನಾನು. ಏನ್ ಮಾಡೋದು, ನನಗೆ ಜಾಗ ಇಲ್ಲ, ಮನೆ ಕಟ್ಟಕ್ಕೂ ನನಗೆ ಶಕ್ತಿ ಇಲ್ಲ, ಜಾಗ ತಗೊಳಕ್ಕೂ ಶಕ್ತಿ ಇಲ್ಲ, ಜಾಗ ಇಲ್ಲ. ಏನ್ ಮಾಡೋದು ಅಂದ್ರೆ, ಈ ಮೇಲೆ ಒಂದು ಫ್ಲೋರು ನನ್ನ ಸ್ವಂತ ದುಡ್ಡಲ್ಲಿ ಕಟ್ಬಿಟ್ರೆ ಹೇಗೆ ಅಂತೇಳಿ ನನ್ನ ಸ್ವಂತ ದುಡ್ಡಲ್ಲಿ ಮೇಲಿನ ಫ್ಲೋರ್ ನಾನು MLA ಆಗ್ಬೇಕು ಅನ್ಕೊಂಡಿದ್ದೀನಿ, ಬಂದ್ರೆ ಇಲ್ಲಿರ್ಬೇಕು ಅಂತೇಳಿ ನನ್ನ ಸ್ವಂತ ದುಡ್ಡಲ್ಲಿ ಒಂದು ರೆಸ್ಟ್ ರೂಮು, ಒಂದು ಮೀಟಿಂಗ್ ಹಾಲ್ ಮೇಲೆ ಒಂದು ಮಾಡಿದ್ದೀನಿ. ತಾವು ನೋಡಿದ್ರೆ ನೋಡಿಲ್ಲ, ನನ್ನ ಬೋರ್ಡ್ ಕೂಡ ಹಾಕ್ಬಿಟ್ಟಿದ್ದೀನಿ ಅಲ್ಲಿ, ನಾಳೆ ನಾನು ಇರ್ತೀನೋ ಇರಲ್ಲ, ಇದನ್ನ ಕಟ್ಟಿರೋದು ಅಂತ ಆಗಿದ್ದೀನಿ. ಇವತ್ತಿದು ಹೆಂಗದ ಹಾಲು ಉತ್ಪಾದಕರ ಸಹಕಾರ ಸಂಘದ ನಮ್ಮ ಕ್ಯಾಂಪ್ ಆಫೀಸ್ ಅಂದ್ರೆ ನಿಮ್ಗೆ ಇಲ್ಲ, ತಾಲೂಕ್ ಪಂಚಾಯತಿ ಆಫೀಸು ಇಲ್ಲ, ಯಾವ ಆಫೀಸು ಇಲ್ಲ. ನಮ್ಮ ಹಾಲು ಉತ್ಪಾದಕರ ಕ್ಯಾಂಪ್ ಆಫೀಸ್ ಇಲ್ಲಿ ಕಾಪಿ ಸ್ಟಾರ್ಟ್ ಆಯ್ತು ನೋಡ್ರಿ, ಮಾಲೂರಿಂದ ಸ್ಟಾರ್ಟ್ ಆಯ್ತು. ಮಾಲೂರಿಂದ ಶುರುವಾಗಿದ್ದು 2 ಜಿಲ್ಲೆಯಲ್ಲಿ 11 ತಾಲೂಕು ಕೋಟಿ, 3 ಕೋಟಿ, ಬಂಗಾರಪೇಟೆ 3.5 ಕೋಟಿ, ME Krishnappa ಹೆಸರಲ್ಲಿ ಕಟ್ಬೇಕು 3.5 ಕೋಟಿ ಕೊಟ್ಟು ನಾವು ಪ್ರತಿ ತಾಲೂಕಲ್ಲೂ ಕೂಡ ಕ್ಯಾಂಪ್ ಆಫೀಸ್ಗಳನ್ನ ಇದೇ ಮಾಡಲ್ ಮಾಡೋದು ನಮ್ಮಿಂದ ಸ್ಟಾರ್ಟ್ ಆಗಿದ್ದು ಮಾಡಿಲ್ಲ. ಅದು ಒಂದೇ ಅಲ್ಲ, ನಿಮ್ಮ ಒಕ್ಕೂಟ, ನಿಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘ 50,000 ಕೊಡ್ತಾ ಇದ್ದು 3 ಲಕ್ಷ ಮಾಡಿದ್ವಿ. ಇಂಥ ಸುಮಾರು ಯೋಜನೆಗಳ ಕಾರ್ಯಕ್ರಮ ಮಾಡಿಕೊಂಡು ಬಂದಿದ್ವಿ. ನಾವೆಲ್ಲರೂ ಕೂಡ ಅಷ್ಟೇ, ಸಹಕಾರ ಸಂಸ್ಥೆಗಳನ್ನ ಕಟ್ಟುವಂಥದ್ದು, ಬೆಳೆಸುವಂಥದ್ದು ಮಾಡಬೇಕಾಗ್ತದೆ. ಈ ಸಂದರ್ಭದಲ್ಲಿ ಹೇಳಿ, ಎಲ್ಲ ಸಹಕಾರಿಗಳು ಕೂಡ ನಾವೆಲ್ಲ ಒಗ್ಗಟ್ಟಾಗಿ ಪಕ್ಷಾತೀತವಾಗಿ ಸಹಕಾರ ಸಂಸ್ಥೆಗಳನ್ನ ಬೆಳೆಸೋದು. ಸಹಕಾರ ಸಂಸ್ಥೆಗಳಲ್ಲಿ ರಾಜಕೀಯವಾಗಿ ತಗೊಂಡೋದಾಗ ಸಕ್ಸಸ್ ಆಗಲ್ಲ. ಅದೇ ಆಗಿರೋದು DCC bank. ಪಕ್ಷಾತೀತವಾಗಿ DCC bank ಅಲ್ಲ, ಎಲ್ಲ ಸಂಸ್ಥೆಗಳನ್ನು ಕೂಡ ನಾವು ಕಟ್ಟುವಂತ ಕೆಲಸ ಕಾರ್ಯಕ್ರಮ ನನ್ನಿಂದ ನಿಮ್ಮಲ್ಲಿ ಎಲ್ಲರಿಗೂ ಕೂಡ ಸಭೆ ಕೋರ್ತಾ ಇದ್ದೀನಿ. ನಮಸ್ಕಾರ. ಹೈಯರ್ ಎಜುಕೇಶನ್ ಮಾಡುವಂತ ಮಕ್ಕಳಿಗೆ ಕರ್ನಾಟಕ ರಾಜ್ಯದಲ್ಲಿ ಫಸ್ಟ್ ನಾವೇ ಬೆಂಗಳೂರಲ್ಲಿ ಒಂದು ಹಾಸ್ಟೆಲ್ ಕೂಡ ಮಾಡಿದ್ದೀವಿ. ಸುಮಾರು 200 ಜನ ಇವತ್ತು ಅಡ್ಮಿಷನ್ ಆಗಿದೆ. 200 ಜನ ನಮ್ಮ ಹಾಲು ಉತ್ಪಾದಕರ ಮಕ್ಕಳು ಹೈಯರ್ ಎಜುಕೇಶನ್ ಮಾಡಿದ ಹೆಣ್ಮಕ್ಳು ಕೂಡ ಇದ್ದಾರೆ. ಓಕೆ, ನಮಸ್ಕಾರ.